ಮಹಾತ್ಮರೊಂದು ಮಾತನ್ನು ಹಿಂಗೆ ಹೇಳ್ತಾರ,
ಏನ್ ಹೇಳ್ತಾರ್ರಿ ಗೌಡ್ರ ಮಾತ?
ಎಚ್ಚರ ಇರಬೇಕು ನಡೆ ನುಡಿಗಳಲ್ಲಿ, ಮಚ್ಚರ ಇರಬೇಕು ಭವ ಸಂಸಾರದಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಹರಿ ನಿನ್ನ ಧ್ಯಾನದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣನು ನೋಡ, ಅಚ್ಚ ಶರಣನು ನೋಡ ಅಂತೇಳಿ ಸೋಮಲಿಂಗೇಶ್ವರ ಪಾದಾರವಿಂದ್ರಗಳಲ್ಲಿ ಪಡಮಟ್ಟು
ಹೌದಾ? ಹೌದಾ? ಹೌದ್ ಹೌದ್ ಹೌದಾ?
ಕಂಬಳಿ ಒಡೆಯನಾಗಿರ್ತಕ್ಕಂಥ ಮೂಲಪೀಠ ಮುಮ್ಮೆಟ್ಟಗಿರಿಯಲ್ಲಿ ವಾಸ ಮಾಡಿದಂಥ ಯೋಗಿನಾದ ಅಮೋಘ ಸಿದ್ಧನ ಪಾದಗಳಿಗೂ ಕೂಡ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದ್ ಹೌದಾ?
ಪರಮ ಪೂಜ್ಯ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಮದಗೊಂಡ ಮಹಾರಾಜರ ಪಾದಗಳಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದಾ?
ಇವತ್ತಿನ ದಿವಸ ಯಾವ ಗಳೂರ್ಗಿ ಗ್ರಾಮದ ಒಂದು ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಯಾವ ರೇವಣ ಸಿದ್ಧ ಮುತ್ಯನ ಪಾದಗಳಿಗೂ ಕೂಡ ನನ್ನ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದ್ ಯಾರ್ರಿ ಅವರು? ಹೌದಾ?
ಇವತ್ತಿನ ದಿವಸ ಒಂದು ಮಹಾಶಿವರಾತ್ರಿಯ ಕಾರ್ಯಕ್ರಮಕ್ಕೆ ಇಲ್ಲಿ ಪರಮಾತ್ಮನ ಒಂದು ಸೇವೆ ಕೇಳುವ ಸಲುವಾಗಿ
ಹೌದ್ ಏನ್ ಮಾಡ್ಯಾರ್ರಿ ಗೌಡ್ರ?
ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಹೌದಾ?
ಅವು ಯಾವ ಸಂಘ ಅನ್ನೋದು ಈಗಾಗಲೇ ನಮ್ಮ ಸಹ ಕಲಾವಿದರು ಹೇಳಿದ್ದಾಗ್ಯದ.
ನೀವಂತ ತಾಸು ಹೇಳ್ರಿ ಅದೇ.
ಇಲ್ಲ ಇಲ್ಲ, ಹೇಳುವಂತ ಅವಶ್ಯಕತೆ ಇಲ್ಲ.
ಹೌದಾ?
ಅದಕ್ಕ ಮಹಾತ್ಮರು ಒಂದು ಮಾತನ್ನು ಹಿಂಗೆ ಹೇಳ್ತಾರ,
ಏನ್ ಹೇಳ್ತಾರ್ರಿ ಗೌಡ್ರ ಮಾತ?
ಎಚ್ಚರ ಇರಬೇಕು ನಡೆ ನುಡಿಗಳಲ್ಲಿ, ಮಚ್ಚರ ಇರಬೇಕು ಭವ ಸಂಸಾರದಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಹರಿ ನಿನ್ನ ಧ್ಯಾನದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣನು ನೋಡ, ಅಚ್ಚ ಶರಣನು ನೋಡ ಅಂತೇಳಿ ಮಹಾತ್ಮರು ಹೇಳ್ತಾ ಇದ್ದಾರೆ.
ಹೌದಾ? ಹೌದಾ? ಹೌದ್ ಹೌದ್ ಹೌದಾ?
ಈ ಪರಮಾತ್ಮನ ಸೇವೆ ಹೆಂಗದಪ್ಪ ಅಂತ ಕೇಳಿದ್ರ, ಒಂದ ಸಾಗರ ಸಮುದ್ರದಷ್ಟು ದೊಡ್ಡದದ, ಅದರಲ್ಲಿ ಒಂದು ಬಗಸಿ ನೀರು ತುಂಬಿದ್ರ ಗುರ್ತಾಗುದಿಲ್ಲ.
ಹೇಗದ್ರಿ ಗೌಡ್ರ? ಹೌದಾ? ಹಲೋ ಹೌದಾ?
ಈ ಪರಮಾತ್ಮನ ಒಂದು ಗುಣಗಾನ ಮಾಡ್ಲಿಕ್ಕೆ ಮೂವತ್ತ ಮೂರು ಕೋಟಿ ದೇವತೆಗಳೆಲ್ಲ ಬ್ಯಾಸತ್ತು ಹೋಗ್ಯಾರ.
ಹೌದಾ?
ನಾವು ಇವತ್ತಿನ ದಿವಸ ಆ ಪರಮಾತ್ಮನ ಸೇವೆಯನ್ನು ಮಾಡಿ ಇವತ್ತ ನಾವು ಧನ್ಯರಾಗುವುದದ.
ಹಲೋ ಹೌದ್
ಇವತ್ತ ಮಹಾಶಿವರಾತ್ರಿಯ ಕಾರ್ಯಕ್ರಮ ಎಲ್ಲ ಕಡೆ ನಡೀತದ.
ಹೌದ್ ಹೌದೌದು.
ಭಜನ, ಕೀರ್ತನ, ಪ್ರವಚನ, ಭಜನೆ ಎಲ್ಲಿ ಬಿ ಇಂಥ ಕಾರ್ಯಕ್ರಮ ಊರೂರಿಗೆ ನಡೀತಾ ಇದೆ.
ಎಲ್ಲ ಕಡೆ ಹೆಂಗ್ ನಡೀತದ್ರಿ ಗೌಡ್ರ?
ಯಾಕ್ರಿ?
ಎಲ್ಲಿ ಹಚ್ತಾರ ಅಲ್ಲಿ ಎಟ್ಟೆ ನಡೀತದ.
ಇಲ್ಲ, ಇವತ್ತ ಮಹಾಶಿವರಾತ್ರಿ ಪರಮಾತ್ಮನ ಸಲುವಾಗಿ ಎಲ್ಲಿ ಬಿ ಕಾರ್ಯಕ್ರಮ ನಡೀತಾವ, ಪ್ರತಿಯೊಂದು ಊರಲ್ಲಿ ಭಜನೆ ಕೀರ್ತನ ನಡೀತಾ ಇದೆ.
ಹೌದಾ? ಪ್ರತಿಯೊಂದು ಊರಲ್ಲಿ ನಡೆಸ್ತಾರ. ಹೌದಾ? ಹೌದೌದು.
ಅದಕ್ಕ ಇವತ್ತಿನ ದಿವಸ ಇಲ್ಲಿ ಪರಮಾತ್ಮನ ಸೇವೆ ಐದು ಗಂಟೆವರೆಗೆ ವಿಜೃಂಭಣೆಯಿಂದ ನಡೀತಾ ಇದೆ.
ಹೌದಾ?
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಶರಣರು,
ಏನಂತ ಹೇಳ್ತಾರ್ರಿ ಮಾತ?
Hello hello.
ಕರ್ಮವು ಹೆಚ್ಚಾತು, ಕಡೆ ಮದ್ದಲಾಯಿತು, ಧರ್ಮವ ಬಿಡಬೇಡಿರಣ್ಣ, ನಿಮ್ಮ ಧರ್ಮ ಕೇಳುವಂತ ವಸ್ತದ ಬರ್ತನ ನಿರ್ಮಲ ಇರ್ಬೇಕ್ರಣ್ಣ ಅಂತ ಹೇಳಿದ್ರೆ ಮಹಾತ್ಮರು.
ಹೌದಾ? ಹೌದ್.
ಈ ಜಗತ್ತೆಲ್ಲ ನೋಡ್ಲಿಕ್ಕಾಗಿ ಪರಮಾತ್ಮನ ಬ್ರಹ್ಮ ಸೃಷ್ಟಿ ಅದಿದು.
ಹೌದಾ?
ಇದು ಕಣ್ಣಿಗೆ ಕಾಣುವ ಜಗತ್ತ, ಇದಕ್ಕೆಲ್ಲ ಒಂದೊಂದು ಮನುಷ್ಯರಿಗೆ ಅವಶ್ಯದ, ಪ್ರಾಣಿ ಪಕ್ಷಿಗೆ ಕೂಡ ಅವಶ್ಯದ, ಈ ಭೂಮಿಗೆ ಒಂದ್ ದಿವಸ ಅವಶ್ಯದ.
ಹೌದ್. ಹೌದಾ? ಹೌದೌದು.
ಇಂಥ ಪರಮಾತ್ಮನ ಶಕ್ತಿ ಈ ಭೂಮಂಡಲದಲ್ಲಿ ತುಂಬಿಕೊಂಡದ.
ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಶರಣರು,
ಏನಂತ ಹೇಳ್ತಾರ್ರಿ?
ಆತ್ಮ ಶುದ್ಧವಿಲ್ಲದೆ ವೇದ ಓದಿದರೇನು, ಶಾಸ್ತ್ರವನ್ನೇ ಮತಿಸಿದರೇನು, ವಚನದ ರಾಶಿಗಳು ಹರವಿದರೇನು, ಹೊಳೆಯೋಳು ಹುಣಚಿನ ಹುಳಿ ತೊಳೆದಂತೆ ರಾಮನಾಥ ರಾಮನಾಥ ಅಂತ ಹೇಳ್ತಾರೆ ಮಹಾತ್ಮರು.
ಹೌದಾ? ಹೌದ್. ಹೌದಾ? ಹೌದ್.
ನಾವೆಲ್ಲರೂ ಪರಮಾತ್ಮನ ಪರಮ ಭಕ್ತರು ಹೌದು,
ಹೌದಾ? ಪರಮಾತ್ಮನ ಮಕ್ಕಳು ಹೌದು,
ಪರಮಾತ್ಮನ ಮಕ್ಕಳು ಹೌದು.
ಹೌದು.
ಅದಕ್ಕೆ ಆ ಪರಮಾತ್ಮ ಹೆಂಗ ಇಡ್ತಾನ ಹಂಗಿರ್ಬೇಕಾಗ್ಯದ ನಾವು.
ಹೌದೌದು, ಅವ ಇಟ್ಟಂಗಿರ್ಬೇಕಾಗ್ಯದ.
ಸೂತ್ರ ಅವನ ಕೈಯಲ್ಲಿ ಅದ, ನಾವು ಪಾತ್ರ ಮಾಡೋದದ.
ಪರಮಾತ್ಮ. ಹೌದು. ಪಾತ್ರ ಮಾಡುದದ ಬರೀ.
ಅದಕ್ಕೊಬ್ಬ ಕವಿ ಹಾಡ್ಯಾನ,
ಏನಂತ ಹಾಡ್ಯಾರ್ರಿ ಗೌಡ್ರ?
ನಗಿಸಲು ನೀನು ನಗೆಯುವೆ ನಾನು, ನಗಿಸಲು
Hello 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 hello
ಕುಣಿಸಲು ನೀ
ನೀನು
hello hello hello.
ನಗೆಯುವೆ ನಾನು, ನಾನೊಂದು ಗೊಂಬೆಯು ನೀ ಪಾತ್ರ
ನಗೆಯುವೆ ನಾನು, ನಾನೊಂದು ನೀ ಸೂತ್ರಧಾರಿ, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ, ನಗಿಸಲು ನೀನು ನಗೆಯುವೆ ನಾನು, ಕುಣಿಸಲು
ಸೂತ್ರಧಾರಿ, ಎದಿರು ನಾ ಪಾತ್ರಧಾರಿ, ನಗಿಸಲು ನೀನು ನಗೆಯುವೆ ನಾನು, ಕುಣಿಸಲು ನೀನು ಕುಣಿಯುವೆ ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ.
ಕುಣಿಯುವೆ ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ಯೋ ನೀ ಸೂತ್ರಧಾರಿ. ಎಲ್ಲ ಸೂತ್ರ ಪರಮಾತ್ಮಂದದ, ನಾವೆಲ್ಲರೂ ಪಾತ್ರ ಮಾಡುವುದದ.
ಬರೀ ಪಾತ್ರ ಮಾಡುದದ ನಾವು. ಹೌದಾ?
ಇರ್ಲಿ, ನಾವು ಹಾಡಿ ಹಾಡಿ ನಮ್ಮ ಸಂಘದವರಿಂದ ತಪ್ಪು ತಡಿ ದೋಷಾದಿಗಳಂತ ಆಗ್ತಾವ.
ಹೌದಾ?
ಅವು ಯಾವ ಪಾತ್ರ ಕೇಳಿದ್ರೆ, ಒಂದು ಶಬ್ದ ದೋಷ, ಒಂದು ಲಯ ದೋಷ, ಮತ್ತು ತಾಳ ದೋಷ, ರಾಗ ದೋಷ, ಇಂತಿಂತ ದೋಷಾದಿಗಳಾಗುವುದು ಸ್ವಾಭಾವಿಕ, ಬಲ್ಲವರಿಗೆ ಗುರುತಾಗ್ತದೆ.
ಯಾವ್ರಿ ಗೌಡ್ರ? ಹೌದಾ? ಹೌದ್ ಹೌದ್. ಹೌದಾ?
ಸಭೆಯಲ್ಲಿ ವಿದ್ವಾಂಸರಿದ್ದಾರೆ, ಶಾಸ್ತ್ರ ಬಲ್ಲವರಿದ್ದಾರೆ, ಪದ ಪದ್ಯಗಳನ್ನು ರಚನೆ ಮಾಡಿ ಹಾಡುವವರು ಕೂಡ ಇದ್ದಾರೆ.
ಹೌದಾ? ಪುರಾಣ ಬಲ್ಲವರಿದ್ದಾರ. ಹೌದೌದಿದ್ದಾರ.
ನಮ್ಮ ತಪ್ಪನ ಬದಿಗೊತ್ತಿ ಆ ಒಪ್ಪು ಅನ್ನುವಂಥದ್ದೇ ಸ್ವೀಕಾರ ಮಾಡ್ತೀರಿ ಅನ್ನುವಂಥ ಮಾತನ್ನ ಹೇಳಿ, ಈ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ.
ಹೇಳಿ. ಹೌದು.